ಹಾಯ್, U K G ಮಕ್ಕಳಿಗೆ ಕನ್ನಡ ಮಾಡೆಲ್ question paper ಹೇಗೆ ತೆಗೆಯೋದು ನೋಡೋಣ ಬರ್ರಿ. ಫಸ್ಟ್ ಮೇನ್ ನಾನೇನು ತೊಗೊಂಡಿದ್ದೀನಿ, ಬಿಟ್ಟಿರುವ ಸ್ಥಳವನ್ನು ತುಂಬಿರಿ, ಫಿಲ್ ಇನ್ the blanks, ಅ ಟು ಅಹ ಒಳಗೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಎರಡನೇ ಮೇನು ಸರಿಯಾದ ಅಕ್ಷರ ಗುರುತಿಸಿ, ಟಿಕ್ the correct letter. ಎರಡನೇ main tick the correct letter ತೊಗೊಂಡಿದ್ದೀನಿ. ಫಸ್ಟ್ ನಾನು ಖ ಖಡ್ಗ ಪಿಕ್ಚರ್ ತೆಗೆದಿದ್ದೀನಿ. ನೆಕ್ಸ್ಟು ಎ ಏಣಿ, ಓಕೆನಾ. ನೆಕ್ಸ್ಟ್ ಯ ಯಜ್ಞ. ಅವರು ಸರಿಯಾದ ಅಕ್ಷರಕ್ಕೆ ಟಿಕ್ ಹಾಕಬೇಕು, ಗುರುತಿಸಬೇಕು, ಓಕೆನಾ. ನೆಕ್ಸ್ಟ್ ಥರ್ಡ್ ಮೇನ್ ಏನು ತೊಗೊಂಡಿದ್ದೀನಿ ಅಂದರೆ, ಮುಂದಿನ ಅಕ್ಷರ ಬರೆಯಿರಿ, ರೈಟ್ the after letters. ಈ ಕೊಟ್ಟಂಥ ಅಕ್ಷರಗಳದ್ದು ಅವರು ಆಫ್ಟರ್ ಲೆಟರ್ಸ್ ಬರೀಬೇಕು, ಓಕೆನಾ. ನೆಕ್ಸ್ಟ್ ಫೋರ್ತ್ ಮೇನ್ ಚಿತ್ರದ ಮೊದಲ ಅಕ್ಷರ ಬರೆಯಿರಿ, write the first letter of the picture. ಚಿತ್ರದ ಮೊದಲ ಅಕ್ಷರ ಬರಿಬೇಕು ಅವರು, ಓಕೆನಾ. ನಾನು ನಳ ಪಿಕ್ಚರ್ ತೊಗೊಂಡಿದ್ದೀನಿ, ಅವರು ನ ಬರಿಬೇಕು, ನ ನಳ, ಹೌದಲ್ವಾ. ನೆಕ್ಸ್ಟ್ ಎ ಎಲೆ, ಎಲೆ ಪಿಕ್ಚರ್. ನೆಕ್ಸ್ಟ್ ತ ತಬಲ, ಓಕೆನಾ. ಫಿಫ್ತ್ ಮೇನ್ ಕೊಟ್ಟಿರುವ ಅಕ್ಷರವನ್ನು ಗುರುತಿಸಿ, ಟಿಕ್ the same letter. ಭ ತಗೊಂಡಿದ್ದೀನಿ ನಾನು, ಭ ಲೆಟ್ರ್ ಎಲ್ಲಿದೆ ಅಲ್ಲಿ ನೋಡಿ ಟಿಕ್ ಹಾಕಬೇಕು. ಆಮ್ ಲೆಟ್ರ್ ತೊಗೊಂಡಿದ್ದೀನಿ, ಆಮ್ ಟಿಕ್ ಹಾಕಬೇಕು. ನೆಕ್ಸ್ಟ್ ಸಿಕ್ಸ್ತ್ ಮೇನ್ ಚಿತ್ರದ ಹೆಸರು ಬರೆಯಿರಿ, write the pictures name. Pictures ಕೊಟ್ಟಿದ್ದೀನಿ ನಾನು, ಅವುಗಳ ಹೆಸರು ಬರೀಬೇಕು ಅವರು. ಪಟ, ಮರ, ಚರಕ, ಈನ, ಓಕೆನಾ. ನೆಕ್ಸ್ಟ್ ಸೆವೆಂತ್ ಮೇನ್ ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾಗಿ ಬರೆಯಿರಿ, ರೀಅರೇಂಜ್ the letters. ಖ ಕ ಖ ಗ ಘ ಞ ಈ ಲೈನ್ ಇದೆ, ಅವರು ಸರಿಯಾಗಿ ಬರೀಬೇಕು. ನೆಕ್ಸ್ಟ್ ತ ಥ ದ ಧ ನ ಈ ಈ ಲೈನ್ ಕರೆಕ್ಟಾಗಿ ಬರೀಬೇಕು. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ, ಮ್ಯಾಚ್ the following. ಛ ಉ ಫ ಲ ಈ ಲೆಟರ್ಸ್ ತೊಗೊಂಡಿದ್ದೀನಿ, ಅವುಗಳ ಚಿತ್ರಗಳನ್ನು ತೆಗೆದಿದ್ದೀನಿ ನಾನು. ಫಾರ್ ಎಕ್ಸಾಂಪಲ್ ಲ ಲಂಗ, ಈ ಥರ ಅದಕ್ಕೆ ಮ್ಯಾಚ್ ಮಾಡಬೇಕು ಅವರು. ಸೊ ಫೈನಲಾಗಿ ಮಾಡೆಲ್ ಕನ್ನಡ question paper ಹೇಗಾಗಿದೆ ನೋಡಿ. Thank you.